Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕನ್ನಡದಲ್ಲಿ ನ್ಯೂಸ್ ರೀಡರ್ ಆಗಿದ್ದ ಸೌಮ್ಯ ರಾವ್ ಅವರು ಈಗ ತಮಿಳು, ತೆಲುಗು ಭಾಷೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಈಗ ಅವರು ತೆಲುಗಿನ ಮಾಧ್ಯಮವೊಂದರಲ್ಲಿ ನೀಡಿದ ಸಂದರ್ಶನದಲ್ಲಿ ಕನ್ನಡ ಧಾರಾವಾಹಿಯಲ್ಲಿ ನಟಿಸುವಾಗ ಆದ ಕಹಿ ಅನುಭವವನ್ನು ಹಂಚಿಕೊಂಡಿದ್ದಾರೆ. ನ್ಯೂಸ್ ರೀಡರ್ ಆಗಿದ್ದ ಸೌಮ್ಯ ಶಾರದಾ ಅವರು ಕನ್ನಡದಲ್ಲಿ ನ್ಯೂಸ್ ರೀಡರ್ ಆಗಿದ್ದರು. ಹಾಗೆಯೇ ಅವರಿಗೆ ನಟನೆ ಅವಕಾಶ ಸಿಕ್ಕಿತು. ಧಾರಾವಾಹಿ ಆರಂಭದಲ್ಲಿ ನರ್ಸ್ ಪಾತ್ರ ಮಾಡುತ್ತಿದ್ದ ಸೌಮ್ಯ ಅವರು ಆಮೇಲೆ ಹೀರೋಯಿನ್ ತಂಗಿ ಪಾತ್ರ ಮಾಡುತ್ತಾ ಬಂದರು. 7 ವರ್ಷಗಳ ಹಿಂದೆ ಅವರು ಕನ್ನಡದ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದರು. ನಾನೊಂದು ಕನ್ನಡ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದೆ. ಆ ಧಾರಾವಾಹಿ ಹೀರೋಯಿನ್ಗೆ ನಿರ್ಮಾಪಕರು ಮನೆಯಿಂದ ಪಾಯಸ ತಂದಿದ್ದರು. ಅದು ನನಗೆ ಗೊತ್ತೇ ಇರಲಿಲ್ಲ. ಪ್ರೊಡಕ್ಷನ್ ಹೌಸ್ ಪಕ್ಕದಲ್ಲಿಯೇ ಪಾಯಸ ಇತ್ತು. ಏನೂ ತಿಳಿಯದ ನಾನು 1 ಚಮಚ ಪಾಯಸ ತಿಂದೆ. ಅದನ್ನು ನೋಡಿ ನಿರ್ಮಾಪಕರು ಏ ದರಿದ್ರ ಅಂತ ಬೈದರು. ಆ ಧಾರಾವಾಹಿಯ ಶೂಟಿಂಗ್ ಟೈಮಲ್ಲಿ ನಾನು ಏನಾದರೂ ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಬಾಯಿಗೆ ಬಂದಾಗೆ ಬೈತಿದ್ರು. ಅದೇ ಹೀರೋಯಿನ್ ಸೀನ್ ವೇಳೆ ನಗ್ತಿದ್ರು. ಏನೇ ಮಾಡಿದ್ರೂ ಚಿನ್ನು ಮುದ್ದು ನಟಿಸಮ್ಮ ಅಂತ ಹೇಳ್ತಿದ್ರು. ಅಷ್ಟು ತಾರತಮ್ಯ ಇದೆ ಎಂದು ನಟಿ ಸೌಮ್ಯ ರಾವ್ ಹೇಳಿದ್ದಾರೆ. ನಾನು ಕನ್ನಡದಲ್ಲಿ ತುಂಬಾ ಕಷ್ಟಪಟ್ಟಿದ್ದೇನೆ. ನನಗೆ ಅಲ್ಲಿ ಅಷ್ಟಾಗಿ ಗೌರವ ಸಿಗಲಿಲ್ಲ. ಅವಕಾಶವೂ ಸಿಗಲಿಲ್ಲ. ತಮಿಳು ಧಾರಾವಾಹಿಯಲ್ಲಿ ನಟಿಸಿದೆ. ಆಮೇಲೆ ತಮಿಳು ರಿಯಾಲಿಟಿ ಶೋ ಜಬರ್ದಸ್ತ್ನಲ್ಲಿ ನಿರೂಪಕಿಯಾದೆ. ಒಂದು ವರ್ಷದ ಒಪ್ಪಂದ ಆದ ನಂತರ ಅವರು ಬೇರೆ ನಿರೂಪಕಿಯನ್ನು ಹಾಕಿಕೊಂಡರು ಎಂದು ಸೌಮ್ಯರಾವ್ ಹೇಳಿದರು. ನನಗೆ ಅಷ್ಟು ತೆಲುಗು ಬರ್ತಿರಲಿಲ್ಲ. ತಿಂಗಳಲ್ಲಿ ಹೈದರಾಬಾದ್ನಲ್ಲಿ 4ರಿಂದ 5 ದಿನ ಶೂಟಿಂಗ್ ಇರುತ್ತದೆ. ಹೀಗಾಗಿ ನಾನು ಉಳಿದ ದಿನ ಬೆಂಗಳೂರಿನಲ್ಲಿ ಇರ್ತೇನೆ. ಹೀಗಾಗಿ ಅಷ್ಟು ತೆಲುಗು ಕಲಿಯಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ನಾನು ನನ್ನ ಬೆಂಗಳೂರಿನ ಮನೆಯಲ್ಲಿ ತೆಲುಗು ಮಾತನಾಡುವ ಕೆಲಸಗಾರರನ್ನು ಇಟ್ಟುಕೊಂಡು ಅವರ ಜೊತೆ ಮಾತನಾಡುತ್ತಾ ತೆಲುಗು ಕಲಿಯುತ್ತಿದ್ದೇನೆ ಎಂದಿದ್ದಾರೆ ಸೌಮ್ಯ. ನನ್ನ ತಾಯಿ ಬ್ರೈನ್ ಕ್ಯಾನ್ಸರ್ ಆಗಿ ತೀರಿಕೊಂಡರು. ಮ್ಯೂಸಿಕ್ ಟೀಚರ್ ಆಗಿದ್ದ ನನ್ನ ತಾಯಿ ತುಂಬಾ ಕಷ್ಟಪಟ್ಟು ನಮ್ಮನ್ನು ಬೆಳೆಸಿದ್ದಾರೆ. ರಾತ್ರಿ ಯಾರಾದರೂ ಮನೆಯಲ್ಲಿ ಏನಾದರೂ ಉಳಿಯಬಹುದು ಅಂತ ನೋಡಿಕೊಂಡು ಬೇರೆಯವರ ಮನೆಯಿಂದ ತಂದು ಊಟ ಮಾಡುತ್ತಿದ್ದೆವು ಎಂದು ಸಂದರ್ಶನವೊಂದರಲ್ಲಿ ಸ್ವತಃ ಸೌಮ್ಯರಾವ್ ಹೇಳಿಕೊಂಡಿದ್ರು. ನನಗೆ ತೆಲುಗಿನಲ್ಲಿ ತುಂಬಾ ಗೌರವ ಸಿಕ್ಕಿದೆ. ಇಲ್ಲಿ ಹೀರೋಯಿನ್, ಪೋಷಕ ಪಾತ್ರಗಳನ್ನು ಚೆನ್ನಾಗಿ ನೋಡಿಕೊಳ್ತಾರೆ. ಸಂಭಾವನೆಯೂ ಚೆನ್ನಾಗಿದೆ. ಅವಕಾಶ ಸಿಕ್ಕರೆ ನಾನು ಬಿಗ್ ಬಾಸ್ ಶೋಗೆ ಹೋಗುವೆ. ಕನ್ನಡ ಬಿಗ್ ಬಾಸ್ ಶೋಗೂ ಆಫರ್ ಬಂದಿತ್ತು 7 ವರ್ಷದ ಹಿಂದೆ. ನಾನು ಕನ್ನಡ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದೆ. ಅಲ್ಲಿನ ಕಲಾವಿದರ ಸಂಪರ್ಕ ಈಗ ನನಗೆ ಇಲ್ಲ. ಹೀಗಾಗಿ ಆಫರ್ ರಿಜೆಕ್ಟ್ ಮಾಡಿದೆ ಎಂದು ಸೌಮ್ಯ ಹೇಳಿದ್ರು.